ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ashwini devathegalu ಓಡಾಡುವ ಈ 20 ನಿಮಿಷದಲ್ಲಿ ಯಾವುದೇ ಒಂದು ಚಿಕ್ಕ ಕೆಲಸ ಮಾಡಿದರೂ ಹೇಗೆ ಬೇಡಿಕೊಂಡರೂ ತಕ್ಷಣವೇ ನೆರವೇರುತ್ತೆ. ನಿತ್ಯ ಜೀವನದಲ್ಲೂ ಕೂಡ ನಾವೆಷ್ಟೋ ಬೇಡಿಕೆಗಳನ್ನ ಬೇಡಿಕೊಳ್ಳುತ್ತೇವೆ. ನಮಗೆ ಇದು ಬೇಕು ಅದು ಬೇಕು ಎಂದು ಬೇಡಿಕೊಳ್ಳುತ್ತೇವೆ. ನಮ್ಮೆಲ್ಲ ಸಮಸ್ಯೆಗಳು ಪರಿಹಾರವಾಗಬೇಕು ಎಂದು ಬೇಡಿಕೊಳ್ಳುತ್ತಲೇ ಇರುತ್ತೇವೆ. ಅಸಲಿಗೆ ನಮ್ಮ ಕೋರಿಕೆಗಳನ್ನ ನಾವು ಯಾವ ಸಮಯದಲ್ಲಿ ಬೇಡಿಕೊಳ್ಳಬೇಕು, ಸಮಸ್ಯೆಗಳು ಪರಿಹಾರ ಆಗಬೇಕೆಂದು ನಾವು ಯಾವಾಗ ಅಂದುಕೊಳ್ಳಬೇಕು, ಯಾವ ಸಮಯದಲ್ಲಿ ನಮ್ಮ ಬಯಕೆಗಳು ಈಡೇರಬೇಕು ಅಂತ ಅಂದುಕೊಂಡರೆ ಅದು ನೆರವೇರುತ್ತದೆ, ಯಾವ ಸಮಯದಲ್ಲಿ ಬೇಡಿಕೊಂಡರೆ ನಿಮ್ಮ ಕೋರಿಕೆಗಳು ನೆರವೇರುತ್ತದೆ ಎಂದು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಇದರ ಜೊತೆಗೆ ನಮ್ಮ ತಥಾಸ್ತು ದೇವತೆಗಳು ಯಾವ ಸಮಯದಲ್ಲಿ ಓಡಾಡುತ್ತಿರುತ್ತಾರೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಈ ವಿಷಯವನ್ನೆಲ್ಲ ತಿಳಿದುಕೊಳ್ಳಬೇಕೆಂದರೆ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ashwini ದೇವತೆಗಳೇ ತಥಾಸ್ತು ದೇವತೆಗಳು. ashwini devathegalu ಸೂರ್ಯಪುತ್ರರು. ಇವರು ಅವಳಿ ಮಕ್ಕಳು. ಇವರ ಸೋದರಿ ಉಷಾ. ಹೀಗೆ ಇವರನ್ನ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರಗೊಳಿಸುತ್ತಾರೆ. ಎಚ್ಚರಗೊಂಡ ನಂತರ ಅವರು ರಥ ಏರಿ ಅವರ ಸೋದರಿ ಉಷಾಳನ್ನ ಮಧ್ಯದಲ್ಲಿ ಕೂರಿಸಿಕೊಂಡು ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿನ ಕಡೆ ಪ್ರಯಾಣ ಬೆಳೆಸುತ್ತಾರೆ. ಇನ್ನು ಇವರು ಪ್ರಯಾಣ ಬೆಳೆಸುವ ಆ ರಥದ ಹೆಸರು ಹಿರಣ್ಯವರ್ತಂ ತದ. ಅಂದರೆ ಅಸ್ತು ಎಂದರೆ ನೆರವೇರಬೇಕು ಎಂಬುದು ಅರ್ಥ. ಅಂದರೆ ಮನುಷ್ಯರು ಏನಾದರೂ ಅನ್ನಬಾರದ ಪದಗಳನ್ನ ಪದೇ ಪದೇ ಅನ್ನುತ್ತಿದ್ದರೆ ತಥಾಸ್ತು ದೇವತೆಗಳು ತಕ್ಷಣ ತಥಾಸ್ತು ಅನ್ನುತ್ತಾರೆ. ಈ ರೀತಿಯಾಗಿ ತಥಾಸ್ತು ಅನ್ನುವವರನ್ನೇ ತಥಾಸ್ತು ದೇವತೆಗಳು ಎಂದು ಕರೆಯುತ್ತಾರೆ. ಸೂರ್ಯನ ಪತ್ನಿಯಾದ ಸಂಧ್ಯಾದೇವಿ ಸೂರ್ಯನ ತಾಪವನ್ನ ತಾಳಲಾರದೆ ಕುದುರೆಯ ರೂಪವನ್ನ ಧರಿಸಿ ಕುದುರೆಯ ಲೋಕಕ್ಕೆ ಹೋಗಿಬಿಡುತ್ತಾರೆ. ಆ ನಂತರ ಸೂರ್ಯದೇವನು ಕುದುರೆಯ ರೂಪದಲ್ಲಿರುವ ಸಂಧ್ಯಾದೇವಿಯನ್ನ ನೋಡಿ ತಾವು ಕೂಡ ಕುದುರೆಯ ರೂಪವನ್ನ ತಾಳುತ್ತಾರೆ. ಈ ರೀತಿಯಾಗಿ ಇವರ ಶೃಂಗಾರದಿಂದ ಹುಟ್ಟಿದವರೇ ಅಶ್ವಿನಿ ಕುಮಾರರು. ಇವರನ್ನೇ ತಥಾಸ್ತು ದೇವತೆಗಳು, ದೇವತಾ ವೈದ್ಯರು ಎಂದು ಕೂಡ ಕರೆಯುತ್ತಾರೆ. ashwini devathegalu ಯಾವಾಗಲೂ ಬಂಗಾರದ ರಥದ ಮೇಲೆ ಪ್ರಯಾಣ ಮಾಡುತ್ತಾರೆ. ಇವರು ತುಂಬಾ ವೇಗದಲ್ಲಿ ಪ್ರಯಾಣ ಮಾಡುತ್ತಾ ಇರುತ್ತಾರೆ. ಇವರು ಹೋಗುವ ಮಾರ್ಗದಲ್ಲಿ ತಥಾಸ್ತು ಎನ್ನುತ್ತಾ ವೇದ ಮಂತ್ರಗಳನ್ನ ಪಠಿಸುತ್ತಾ ಹೋಗುತ್ತಿರುತ್ತಾರೆ. ಯಜ್ಞ ಯಾಗಾದಿಗಳು ನಡೆಯುತ್ತಿರುವ ಸ್ಥಳದಲ್ಲಿ ಇವರು ಹೆಚ್ಚಾಗಿ ಸಂಚಾರ ಮಾಡುತ್ತಿರುತ್ತಾರೆ. ashwini devathegalu ಕೈಯಲ್ಲಿ ಒಂದು ಬೆತ್ತವನ್ನ ಹಿಡಿದುಕೊಂಡು ಎಲ್ಲಿ ಯಜ್ಞ ಯಾಗಾದಿಗಳು ನಡೆಯುತ್ತಾ ಇರುತ್ತವೋ ಅಲ್ಲಿಗೆ ಹೋಗಿ ಯಜ್ಞ ಯಾಗಾದಿಗಳ ಸಮೀಪದಲ್ಲಿರುವ ಪೂಜೆಯ ದ್ರವ್ಯಗಳನ್ನ, ಅವುಗಳಿಗೆ ಸಂಬಂಧಪಟ್ಟ ವಸ್ತುಗಳನ್ನು ಯಜ್ಞ ಯಾಗಾದಿಗಳನ್ನ ಮಾಡುವವರನ್ನು ಆ ಬೆತ್ತದಿಂದ ಮುಟ್ಟಿಕೊಂಡು ಹೋಗುತ್ತಿರುತ್ತಾರೆ. ಇದರಿಂದ ಯಜ್ಞ ಯಾಗಾದಿಗಳು ಮಾಡುವುದರಿಂದ ವಿಶೇಷವಾದ ಫಲಗಳು, ಶುಭ ಫಲಗಳು ದೊರಕಿ ವಿಶೇಷವಾದ ಪ್ರಯೋಜನವೂ ಕೂಡ ದೊರಕಿ ಸಕಲ ಶುಭ ಫಲವೂ ಕೂಡ ದೊರಕುತ್ತದೆ. ಇತರರಿಗೆ ಒಳ್ಳೆಯದನ್ನು ಬಯಸುವ ಯಾರಾದರೂ ಅವರು ತಥಾಸ್ತು ಎಂದರೆ ಅದು ಖಂಡಿತವಾಗಿಯೂ ನೆರವೇರುತ್ತಂತೆ. ಅಶ್ವಿನಿ ಕುಮಾರರು ಒಂದು ಕೈಯಲ್ಲಿ ಆಯುರ್ವೇದ ಗ್ರಂಥವನ್ನು, ಮತ್ತೊಂದು ಕೈಯಲ್ಲಿ ಅಭಯಹಸ್ತವನ್ನು ತೋರಿಸುತ್ತಾ ಓಡಾಡುತ್ತಾ ಇರುತ್ತಾರೆ. ನಮ್ಮ ಬಗ್ಗೆ ನಾವೇನಾದರೂ ಅಂದುಕೊಂಡರೆ ಅವರು ತಕ್ಷಣ ತಥಾಸ್ತು ಎನ್ನುತ್ತಾರೆ ಎಂದು ಅವರು ಹೆಚ್ಚಾಗಿ ಸಂಧ್ಯಾ ಸಮಯದಲ್ಲಿ ಅಂದರೆ ಸಾಯಂಕಾಲದ ಸಮಯದಲ್ಲಿ ಹೆಚ್ಚಾಗಿ ಓಡಾಡುತ್ತಿರುತ್ತಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದಲೇ ಯಾವಾಗಲಾದರೂ ಅನಾರೋಗ್ಯ ಸಮಸ್ಯೆಗಳು ಬಂದರೆ ಅಶ್ವಿನಿ ದೇವತೆಗಳಿಗೆ ಸಂಬಂಧಪಟ್ಟ ಮಂತ್ರ ಜಪವನ್ನ ಮಾಡಿದರೆ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಈ ashwini devathegalu ಎಷ್ಟೋ ಸಾರಿ ಆರೋಗ್ಯ ಸಮಸ್ಯೆ ಇದ್ದವರ ಆಹ್ವಾನದ ಮೇರೆಗೆ ಬಂದು ಶಸ್ತ್ರಚಿಕಿತ್ಸೆಯನ್ನು ಮಾಡಿರುವಂತೆ ಪುರಾಣದಲ್ಲಿ ವರ್ಣನೆ ಮಾಡಲಾಗಿದೆ. ಅದೇ ರೀತಿ ಅಶ್ವಿನಿ ಕುಮಾರರು ಒಂದು ಪ್ರತ್ಯೇಕವಾದ ಸಮಯದಲ್ಲಿ ಭೂಲೋಕಕ್ಕೆ ಬಂದು ಎಲ್ಲ ಕಡೆಯೂ ಕೂಡ ಓಡಾಡ್ತಾ ಇರುತ್ತಾರೆ. ಆ ಪ್ರತ್ಯೇಕವಾದ ಸಮಯದಲ್ಲಿ ಯಾರಿಗೆ ಸಮಸ್ಯೆಗಳು ಪರಿಹಾರವಾಗಬೇಕು, ಈ ಸಮಸ್ಯೆ ಅಂತ ಬೇಡಿಕೊಳ್ಳುತ್ತಾರೋ ಅವರಿಗೆ ಖಂಡಿತವಾಗಿಯೂ ಆ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಇನ್ನು ಆ ಸಮಯ ಯಾವುದು ಅಂತ ಅಂದರೆ ಸಂಧ್ಯಾ ಸಮಯ, ಅದನ್ನೇ ಪ್ರದೋಷ ಸಮಯ ಎಂದು ಕೂಡ ಕರೆಯುತ್ತಾರೆ. ಪ್ರತಿದಿನ ನೀವು ಪಂಚಾಂಗವನ್ನ ನೋಡುತ್ತಿದ್ದರೆ ಅದರಲ್ಲಿ ಸೂರ್ಯೋದಯ ಸೂರ್ಯಾಸ್ತದ ಸಮಯವಿರುತ್ತದೆ. ಸೂರ್ಯಾಸ್ತವಾಗುವ ಸಮಯದ 20 ನಿಮಿಷದ ಮೊದಲು ತುಮಮಧ್ಯ ಸಮಯದಲ್ಲಿ ದೀಪವನ್ನ ಬೆಳಗುತ್ತಾ ಇರುತ್ತಾರೆ. ಪ್ರತಿದಿನ ನಾವು ಪಂಚಾಂಗವನ್ನ ನೋಡಿದಾಗ ಅಲ್ಲಿ ನಿಮಗೆ ಸೂರ್ಯಾಸ್ತದ ಸಮಯವು ಕಾಣಿಸುತ್ತದೆ. ತುಮಮಧ್ಯ ಸಮಯದಲ್ಲಿ ದೀಪವನ್ನ ಬೆಳಗುತ್ತಾ ಇರುತ್ತಾರೆ. ಅದೇ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವ ಕೋರಿಕೆಯನ್ನ ಕೋರಿಕೊಳ್ಳುತ್ತೀರೋ ಅದು ಅಶ್ವಿನಿ ದೇವತೆಗಳಿಗೆ ಕೇಳಿಸುತ್ತದೆ. ಅವರು ಅಗಾಧವಾದ ಭಕ್ತಿಯಿಂದ ಶಕ್ತಿಯಿಂದ ಭೂಲೋಕದಲ್ಲಿ ಸಂಚಾರ ಮಾಡುತ್ತಿರುವುದರಿಂದ ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ನಮಗೆ ಸಮಸ್ಯೆ ಪರಿಹಾರವಾಗಬೇಕು ಎಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಓಂ ಶ್ರೀ ಅಶ್ವಿನಿ ನಮಃ ಎಂದು ಈ ಮಂತ್ರವನ್ನ ನಿಮ್ಮ ಮನಸ್ಸಿನಲ್ಲಿ ಸಂಧ್ಯಾಕಾಲದಲ್ಲಿ ಜಪಿಸಿದರೆ ಆ ashwini devathegalu ಭೂಲೋಕ ಸಂಚಾರಕ್ಕೆ ಬಂದು ನಿಮ್ಮ ಕೋರಿಕೆಯನ್ನ ಕೇಳುತ್ತಾರೆ, ಹಾಗೆ ನಿಮ್ಮ ಸಮಸ್ಯೆಗಳನ್ನು ಕೂಡ ಕೇಳುತ್ತಾರೆ. ಆದ್ದರಿಂದ ನಿಮಗೆ ಎಂತಹ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆ ಪರಿಹಾರವಾಗುತ್ತದೆ. ಜೊತೆಗೆ
ನಿಮ್ಮ ಕೋರಿಕೆಗಳು ಕೂಡ ನೆರವೇರುತ್ತದೆ. ಆದ್ದರಿಂದ ಪ್ರತಿಯೊಬ್ಬರು ತಪ್ಪದೆ
ಸೂರ್ಯಾಸ್ತಕ್ಕೂ ಮೊದಲೇ 20 ನಿಮಿಷದ ಸಮಯವನ್ನ ತಪ್ಪದೆ ಸದುಪಯೋಗ ಮಾಡಿಕೊಳ್ಳಿ. ಒಂದು ವೇಳೆ ನೀವು ಮಂತ್ರ ಜಪವನ್ನ ಮಾಡದೆ ಹೋದರೂ ಕೇವಲ ಕೋರಿಕೆಯನ್ನಾದರೂ ಹೇಳಿಕೊಳ್ಳಿ. ಮುಖ್ಯವಾಗಿ ಆ ಸಮಯದಲ್ಲಿ ಕೆಟ್ಟ ಮಾತುಗಳನ್ನ ಆಡಬೇಡಿ. ಆ ಸಮಯದಲ್ಲಿ ನೀವು ಯಾರನ್ನಾದರೂ ಬೈದರೆ ಅದು ಖಂಡಿತವಾಗಿಯೂ ಆಗುತ್ತದೆ. ಆ ಸಮಯದಲ್ಲಿ ಧನ ಪರವಾಗಿಯೂ ಆರೋಗ್ಯ ಪರವಾಗಿಯೂ ಆಗಿರಲಿ ಕೆಟ್ಟ ಮಾತುಗಳನ್ನ ಆಡಬೇಡಿ. ಈ ಸಂಧ್ಯಾ ಸಮಯದಲ್ಲಿ ನಮ್ಮ ಕಷ್ಟಗಳು ದೂರವಾಗಲಿ, ನಮ್ಮ ಇಷ್ಟಾರ್ಥಗಳು ನೆರವೇರಲಿ ಎಂದು ಆ ಭಗವಂತನನ್ನ ಮನಸಾರೆ ಬೇಡಿಕೊಳ್ಳಿ, ಅವು ಖಂಡಿತವಾಗಿಯೂ ನೆರವೇರುತ್ತದೆ. ಒಂದು ವೇಳೆ ಆ ಸಮಯದಲ್ಲಿ ನಮ್ಮ ಬಳಿ ಧನವಿದ್ದರೂ ಕೂಡ ಇಲ್ಲ ಅಂದುಕೊಂಡರೆ ಅದು ಇಲ್ಲದಂತೆ ಆಗುತ್ತಂತೆ. ನಮ್ಮ ಬಗ್ಗೆ ಆಗಿರಲಿ ಇತರರ ಬಗ್ಗೆ ಆಗಿರಲಿ ಒಳ್ಳೆಯದನ್ನೇ ಮಾತನಾಡಿಕೊಳ್ಳಬೇಕು. ಅದನ್ನ ಬಿಟ್ಟು ಕೆಟ್ಟ ಮಾತುಗಳನ್ನ ಆಡದೆ ನಿಸ್ವಾರ್ಥದಿಂದ ಬೇಡಿಕೊಂಡರೆ
ಅಂತಹ ಕೆಲಸಗಳಿಗೆ ತಥಾಸ್ತು ದೇವತೆಗಳು ತಥಾಸ್ತು ಎನ್ನುತ್ತಿರುತ್ತಾರೆ. ಹಾಗೆಯೇ
ಇತರರ ಬಗ್ಗೆ ಆಗಲಿ ನಮ್ಮ ಬಗ್ಗೆ ಆಗಲಿ ಕೆಟ್ಟ ಮಾತುಗಳನ್ನ ಆಡಬಾರದು. ಯಾವಾಗಲೂ ಒಳ್ಳೆಯದನ್ನೇ ಮಾತನಾಡುತ್ತಾ ಒಳ್ಳೆಯದನ್ನೇ ಬಯಸಬೇಕು ಎಂದು ಪುರಾಣಗಳು ಹೇಳುತ್ತವೆ.
ಸಂಧ್ಯಾ ಸಮಯದ ಕಾಲದಲ್ಲಿ ನಾವು ಒಳ್ಳೆ ಕೆಲಸಗಳನ್ನು ಮಾಡುತ್ತಿದ್ದರೆ ತಥಾಸ್ತು ತಥಾಸ್ತು ಎನ್ನುತ್ತಾರೆ.
ದೇವತೆಗಳು
ಆರೋಗ್ಯವಾಗಿ ಇದ್ದುಕೊಂಡು ನಾವು ಅನಾರೋಗ್ಯವಾಗಿ ಇದ್ದೇವೆ ಅಂತ ಅಂದುಕೊಂಡರೆ
thasthudevategalu ತಥಾಸ್ತು ಅನ್ನುತ್ತಾರೆ. ತಿಥಿಗತಿಗಳ ಬಗ್ಗೆ ಅಸಡ್ಡೆಗಳು ಅವಾಸ್ತವವಾಗಿ ಮಾತನಾಡುವುದು ಒಳ್ಳೆಯದಲ್ಲ. ಕೆಟ್ಟ ವಿಷಯದಲ್ಲೂ ಕೂಡ ಇದೇ ಆಗುತ್ತದೆ. ಇತರರಿಗೆ ಕೆಟ್ಟದ್ದು ಆಗುತ್ತದೇನೋ ಅಂತ ಅಂದುಕೊಳ್ಳುವುದು ಅಥವಾ ಇತರರಿಂದ ನಮಗೆ ಕೆಟ್ಟದ್ದು ಆಗುತ್ತದೇನೋ ಅಂತ ಅಂದುಕೊಳ್ಳುವುದು ತಥಾಸ್ತು ದೇವತೆಗಳಿಂದ ಅದು ನಮಗೆ ಫಲಿಸುತ್ತದೆ. ವೈದ್ಯಶಾಸ್ತ್ರಗಳಿಗೆ ಅಧಿಪತಿಯಾಗಿರುವ ಈ ದೇವತೆಗಳು ಬಲಗೈಯಲ್ಲಿ ಅಭಯ ಮುದ್ರೆ, ಎಡಗೈಯಲ್ಲಿ ಆಯುರ್ವೇದ ಗ್ರಂಥಿಗಳು, ಬಲಭಾಗದಲ್ಲಿ ಮೃತ ಸಂಜೀವಿನಿ ಐಶ್ವರ್ಯ ಕರಣೀಯ ರೀತಿಯ ಔಷಧಿಗಳು, ಎಡಗೈಯಲ್ಲಿ ಮೃತ ಕಳಸವನ್ನ ಹಿಡಿದುಕೊಂಡು ಸಂಪತ್ತನ್ನ ಹೊಂದಿರುತ್ತಾರೆ ಎಂದು ಪುರಾಣ ಶಾಸ್ತ್ರಗಳು ಹೇಳುತ್ತವೆ. ಈ ಯೂಸ್ಫುಲ್ ಆಗಿರೋ ವಿಡಿಯೋ ತಥಾಸ್ತು ದೇವತೆಗಳ ಬಗ್ಗೆ ನಾನು ತಿಳಿಸಿದ
ಇನ್ಫಾರ್ಮೇಶನ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ನಿಮಗೇನಾದ್ರು ಇಷ್ಟವಾದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್
ಮಾಡಿ. ಹಾಗೆ ತಪ್ಪದೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.